ಗೈಸ್, ನಮ್ಮ ಅಮ್ಮಂಗ್ ಬೇದಿ ಅಂತೆ.
ಅಂತ ಮಾನ್ಗೆಟ್ ನನ್ ಮಗನ ನೀನು.
ನಮ್ಮ ಅಣ್ಣನ ಬರ್ತಡೆಗೆ ಅದೇ ಗಿಫ್ಟ್ ಗೈಸ್. ಸರ್ಪ್ರೈಸ್ ಆಗಿ ಹೋಗಿ ಇವಾಗ ಅವ್ನು ಎಷ್ಟು ಖುಷಿ ಪಡ್ತಾನೆ ನೋಡಬ್ಬ. ದೊಡ್ಡಮ್ಮ. ಗೈಸ್, ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇವತ್ತೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ದೊಡ್ಡಪ್ಪ ಎಲ್ಲಿಯಾ? ದೊಡ್ಡಪ್ಪ, ನಿಮ್ಮ ಹಸ್ಬೆಂಡು?
ಸ್ನಾನ ಮಾಡ್ಕೊಂಡು ರೆಡಿ ಆಯ್ತಾರ ದೇವಸ್ಥಾನಕ್ಕೆ.
ನಮ್ ದೊಡ್ಡಪ್ಪ ದಿವ್ಸಕ್ಕೆ ಎಲ್ಲಾರು ಹೋಯ್ತಾ ಇರ್ತಾರೆ ಗೈಸ್. ಒಂದ್ ದಿವಸ ಮದ್ವೆ, ಒಂದ್ ದಿವಸ ಬೀಗ್ರೂಟ, ಇವತ್ತು ದೇವಸ್ಥಾನಕ್ಕೆ ಹೋಯ್ತಾ ಇದೆ.
ರಂಜಿತ್ನ ಕರ್ಕೊಯ್ತಿರೋದು.
ಎಲ್ಲಿ? ನಮ್ಮೂರ್ ದೇವಸ್ಥಾನಕ್ಕೆ?
ಜಡಿ ಮಾದೇಶ್ವರ.
ನಮ್ಮೂರ್ ಪಕ್ಕದಲ್ಲಿ ಒಂದ್ ದೇವಸ್ಥಾನ ಇದೆ ಗೈಸ್, ಅಲ್ಲಿಗೆ ನಮ್ ದೊಡ್ಡಪ್ಪ ಹೋಯ್ತಾ ಇದೆ ಇವತ್ತು. ನಾವ್ ಅವ್ರ ಮಗಳು ಕರ್ಕೊಂಡು ಏನೇ ಕುಳ್ಮುದೇವಿ ಅದಕ್ಕಂಗ್ ಬಾಗ್ಲಾಕಂತ ಸತ್ಯ. ಇವತ್ತು ಯಾರ್ದು? ರಂಜಿತನ್ birthday. Oh, happy birthday Ranjita.
Thank you.
Guys, ಇವತ್ತು ನಮ್ಮ ಅಕ್ಕನ ಬರ್ತಡೆ.
ಸಸಂಕು ಬೆಳಗ್ಗೆನೆ ಈ ರಾತ್ರಿ ಫೋನ್ ಹಾಕುತ್ತಾರೆ ಅವರು.
ನಮ್ಮ ಅಕ್ಕಂದು ಇವತ್ತು ಬರ್ತಡೆ. 24ನೇ ತಾರೀಕು ನಮ್ ಶಶಾಂಕ ಬರ್ತಡೆ. ಗುರು, ನಿನ್ ಗಿಣಿ ಮರಿ ಬರ್ತಡೆ ಗುರು ಇವತ್ತು.
ಗತ್ತು ಕಣ್ ಗುರು.
ಗತ್ತು ಗುರು, ನಿನ್ ಮಗಳು ಬರ್ತಡೆ ಇವತ್ತು.
ಬರೀ ಬರೀಲೇ ಫೋಟ.
ಹೊಡ್ಬಿಡ್ತೀನಿ ಹಂಗ.
ಏ, ನಿನ್ ಬಾಡಿ ಬಿಲ್ಡ್ರು ಗುರು. ನಿಂಗೆ ಎಲ್ಲಿ ಬಾಡಿ ನೋಡು, ಯಾ ಜಿಮ್ಗೆ ಹೋಗೋರ್ಗು ಇರಲ್ಲ ಹಂಗಿರುತ್ತೆ ನಿನ್ ಬಾಡಿ.
ನಾನು ಯಾರು?
ನೀನ್ ಯಾರು? ಟೈಗರ್ ಇದ್ದಂಗೆ ನೀನ್ ಒಂಥರ.
ಯಾರ ದರ್ಶನ್ಗೆ ಹುಲಿ.
ಇವಾಗ ಇದ್ದವನ್ ಗುರು ನೀನ್. ಹೆಂಗ್ ಗುರು ಅವಾಗ್ಲೇ ಬೆಳ್ಳಗಾಗ್ಬಿಟ್ಟಿದೆ ಸ್ನಾನ ಮಾಡ್ಬಿಟ್ಟು?
ನಾನು ಯಾರು ಗುರು?
ಯಾರು ಗುರು?
ಶಂಕರ್ ನಾಗು.
ಅಕ್ಕ, ದರ್ಶನ ಹೊಂಟೋಯ್ತು ಇವಾಗ ಶಂಕರ್ ನಾಗು. ಏಯ್ ರಂಜಿತ್ ಅಕ್ಕ, ಇವತ್ತು ನಿಮ್ ಮನೆಗೆ ಏನಾರು ಹೋಯ್ತಿದ್ಯಾ ರಂಜಿತಾ?
ಸ್ಪೆಷಲ್ ಜಾಮೂನ್ ಮಾಡ್ತಾ ಇದ್ದೀನಿ ನಿಂಗೆ ಸ್ವೀಟ್ಸ್ ಕೊಡಕ್ಕೆ.
ಇವತ್ತು ಇಲ್ಲೇ ಇರ್ತಿದ್ದಾನೆ ಮನೇಲೆ?
ಇಲ್ಲೇ ಇರ್ತೀವಿ.
ಹುಲಿ ಇಬ್ಬುಲಿ. ಏ, ಹೊಡೆದಾಕ್ಬಿಡ್ದೆ ಮೌಲ್ಯ. ಮಗ ಬಟ್ಟೆ ಕಮರಾಗು ನಾ ಬಂದ್ರೆ ಹೇಳ್ತಾಳೆ ಗೈಸ್. ಬಂದೆ ಕಾಲೇಜ್ಗೆ, ಕ್ಲಾಸ್ ಸ್ಟಾರ್ಟ್ ಆಗಿ 20 ನಿಮಿಷ ಆಗ್ಬಿಟ್ಟದೆ. ಇವಾಗ ಹೋಯ್ತವನಿ ನಾನು. ಬನ್ನಿ, ಸೇರಿಸ್ತಾರ ಇಲ್ವಾ ನೋಡವ. ಗೈಸ್, ಇವಾಗ ಟೈಮು 1:20. ಯಾವ್ಯಾವ ಕ್ಲಾಸ್ ಇತ್ತು ಎಲ್ಲ ಕ್ಲಾಸ್ನ ಅಟೆಂಡ್ ಮಾಡವನಿ. ಇವಾಗ ನಮ್ಮ ಅಣ್ಣಂಗೆ ಒಂದು SURPRISE GIFT ಕೊಡ್ಬೇಕು ಗೈಸ್. ಯಾಕಂದರೆ 24ನೇ ತಾರೀಕು ನಮ್ಮ ಅಣ್ಣನ ಹುಟ್ಟುಹಬ್ಬ ಅದೇ. ಸೊ ಅದಕ್ಕೋಸ್ಕರ ನಮ್ಮ ಅಣ್ಣಂಗೆ ಒಂದು SURPRISE GIFT ಕೊಡ್ತೀನಿ ಗೈಸ್. ಹಟ್ಟಿಗೆ ಹೋಯ್ತಿದ್ನಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು. ಅದಕ್ಕೋಸ್ಕರ ಒಂದು ಹೋಟ್ಲಿಗೆ ಬಂದು ಇದು ಇದು ಎಲ್ಲ ಆರ್ಡರ್ ಮಾಡ್ಕೊ ತಿಂತವೆ ನಾನು ನನ್ನ ಫ್ರೆಂಡ್ ಇಸ್ರಾರ್ ಇಬ್ರು. ನಮ್ಮ ಅಣ್ಣಂಗೆ ಗಿಫ್ಟು ಅಂದಲ್ಲ, ಅರ್ಬನ್ ಟ್ರೆಂಡ್ಸ್ ಬಟ್ಟೆ ಅಂಗಡಿಗೆ ಬಂದಿದ್ದು. ಇದು ಮೈಸೂರಲ್ಲಿ ಇರೋದು. ಇಲ್ಲಿಂದ ಬಟ್ಟೆ ನಾನು ಯಾವಾಗಲೂ ಇಲ್ಲೇ ಇದೇ ಅಂಗಡಿಲಿ ಬಟ್ಟೆ ತಗೊಳ್ಳೋದು. ನಮ್ಮ ಅಣ್ಣಂಗೂ ಇವಾಗ ಇಲ್ಲಿಂದನೇ ಬಟ್ಟೆ ತಗೋಯ್ತವನಿ ಗೈಸ್. ನಮ್ಮ ಅಣ್ಣಂಗೆ SURPRISE GIFT ಆಗಿ ಬಟ್ಟೆನೇ ಕೊಡ್ತವನಿ ಗೈಸ್. ಇದೇ ಬಟ್ಟೆ ಅಂಗಡಿಲಿ RCB Jersey ತಗೊಂಡು ಸಖತ್ ಕ್ವಾಲಿಟಿ ಆಗದೆ. 200 ರೂಪಾಯಿ ಅಷ್ಟೇ ಶರ್ಟು. ಈ ಜರ್ಸಿ ಹಾಕಿದ್ರೆ ಏನೋ ಒಂಥರ ಫೀಲ್ ಕೊಡ್ತಿದೆ.
ಕಣಕಣದಲ್ಲೂ RCB, ಮನ ಮನದಲ್ಲೂ RCB.
ಪ್ರೀತಿಯ
ಗೈಸ್, ನಿಜವಾಗ್ಲೂ RCB Jersey ಹಾಕಿದ್ರೆ. ನಮ್ಮ ಅಣ್ಣಂಗೆ ಏನು ಬಟ್ಟೆ ತಗೊಂಡೆ ಅಂದರೆ, ಇಲ್ಲಿ ಎರಡು, ಒಂದು ಶರ್ಟು ಒಂದು ಪ್ಯಾಂಟು ಮತ್ತು ಒಂದು ಶರ್ಟು ಒಂದು ಪ್ಯಾಂಟು ಬರೀ 850 ಗೈಸ್ ಒಂದು ಜೊತೆಗೆ. ಅರ್ಬನ್ ಟ್ರೆಂಡ್ಸು ಬಟ್ಟೆ ಅಂಗಡಿ, ನಿಮಗೂ ಬೇಕು ಅಂದರೆ ತಗೊಳ್ಳಿ, ಕೆಳಗಡೆ ನಂಬರ್ ಹಾಕಿರ್ತೀನಿ. ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ ಬಟ್ಟೆ ಕೊಡ್ತಾರೆ, ನಿಮ್ಗೆ ಬೇಕು ಅಂದರೆ ತಗೊಳ್ಳಿ ಅಷ್ಟೇ. ನಮ್ಮ ಅಣ್ಣಂಗೆ ಏನೋ ಗಿಫ್ಟ್ ತಗೊಂಡೆ. ಗಿಫ್ಟು ಅಂದರೆ ಬಟ್ಟೆನೇ ನಮ್ಮ ಅಣ್ಣಂಗೆ ಗಿಫ್ಟು. ಯಾಕಂದರೆ 24ನೇ ತಾರೀಕು ಅವ್ನು ಹುಟ್ಟುಹಬ್ಬ ಅದೇ, ಅದಕ್ಕೆ ಎರಡು ಜೊತೆ ಬಟ್ಟೆ ತಗೊಂಡವನಿ. ನಮ್ಮ ಅಣ್ಣನ ಬರ್ತಡೆಗೆ ಅದೇ ಗಿಫ್ಟ್ ಗೈಸ್. ಸರ್ಪ್ರೈಸ್ ಆಗಿ ಹೋಗಿ ಇವಾಗ ಅವ್ನಿಗೆ ಬಟ್ಟೆ ಕೊಡ್ತೀನಿ, ಎಷ್ಟು ಖುಷಿ ಪಡ್ತಾನೆ ನೋಡಬ್ಬ. ಆಮೇಲೆ ಇವತ್ತು ನಮ್ಮ ಅಕ್ಕಂದು ಹುಟ್ಟುಹಬ್ಬ ಅದೇ ಗೈಸ್, ಬೆಳಗ್ಗೆ ಹೇಳಿದ್ನಲ್ಲ ನಮ್ಮ ದೊಡ್ಡಪ್ಪನ ಮಗಳದು. ಸೊ ಬರ್ತಡೆಗೆ ಅಂತ ಇಲ್ಲಿ ಕೇಕ್ ತಗೊಳಕ್ಕೆ ಅಂತ ಬಂದವನಿ. ನಮ್ಮ ಅಕ್ಕನ ಬರ್ತಡೆಗೆ ಒಂದು ಕೇಕ್ ಕಟ್ ಮಾಡಿಸ್ಬೇಕು ಗೈಸ್. ಇವತ್ತು ನಮ್ಮ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೇಕ್ ಕಟ್ ಮಾಡಿಸ್ತೀವಿ, ಸಕ್ಕದಾಗಿರುತ್ತೆ ನೋಡಿ ಗೈಸ್. ಕೇಕ್ ಈಸ್ಕೊಂಡಾಯ್ತು, ಇವಾಗ ಕೇಕ್ ತಗೊಂಡು ಒಟ್ಟಿಗೆ ಹೋಗ್ಬೇಕಷ್ಟೇ. ಇನ್ನೇ ಕೇಕ್ ತಗೊಬಂದು ಏನಕ್ಕಮ್ಮ ಹಿಂಗೆ ಮರೆಯಲ್ಲ ಬಿಸಾಕ್ತಿದ್ಯಾ?
ಮುದೈ ಬಿಚ್ಚಾಕ ಕೂತದ.
ಯಾರ ಸಸಾಂಕು? ಅದಕ್ಕೆ ನೀ ಹಾಕ್ತಿರೋದಾ? ರಂಜಿತಾ, ದೊಡವ ದೊಡವ, ನಿಮ್ಮಮ್ಮಂಗೆ. ದೊಡವ
ಊಟ ಮಾಡಿ.
ಸುವಾಕ ಬಿಟ್ಟವನಿ. ಏ ಇವಾಗ ಕುಳಿ ತಗೋ, ಹಿಡ್ಕೊಂಡ ಸುವಾಕ ಬಿಟ್ಟವನಿಲ್ಲ ಬರೋನ್ ನಾನೇ.
ಈ ತರ ಇತ್ತಕೊಂಬಿಟ್ಟಿದೆ.
ಏನ್ನ ಟೀ ಶರ್ಟ್ RCB ಬಟ್ಟೆ. ನಾನು ಇವಾಗ RCB match ಆಡಕ್ ಹೋಯ್ತವನಿ
ಆಡು.
ಬೆಂಗಳೂರಿಗೆ.
ಒಳ್ಳೇದಾಗ್ಲಿ.
ಇದು ಫ್ರಿಜ್ ಮಾಡ್ಬಿಡು, ವೇಸ್ಟ್ ಕರ್ಗೋಯ್ತೆ ಇಲ್ಲ ಅಂದ್ರೆ.
ಒಳ್ಳೇದಾಗ್ಲಿ. ಆಡ್ಬಿಟ್ಟು ಮ್ಯಾಚ್ ಆಡ್ಕೊ ಹೊಲ್ತಕ್ ಹೋಗೋದು.
ದೊಡ್ಡಪ್ಪ ಎಲ್ಲಿಯ? ದೊಡ್ಡಪ್ಪ ಬರ್ಲಿ, ದೊಡ್ಡಪ್ಪ ಖುಷಿ ಆಗ್ಬಿಡುತ್ತೆ. ಫ್ರಿಜ್ ಒಳಗೆ ಇಟ್ಬಿಡು
ಅದಕ್ಕೆ ರಘುನ್ಗೆ ಹೇಳು ಅಂದಿ, ರಘುನ್ಗ.
ನಾನು ಅವಾಗ್ಲೇ ತಗೋ ಬತ್ತಿದ್ದೆ, ರಘುಣ ಅವಾಗ ಫೋನ್ ಮಾಡ್ತೇವೆ ತಗೋಬಾ ಅಂತ. ನಾನು ಅವಾಗ್ಲೇ ಶ್ರೀರಾಮ್ಪುರ ಬತ್ತಿದ್ದೆ ತಗೊಂಡು. ಸರಿ ದೊಡ್ಡ. ರಂಜಿತ ಎಲ್ಲಿಯಾ? ಆಯ್ತಮ್ಮ. ಗೈಸ್, ನಮ್ಮ ಅಮ್ಮಂಗ್ ಬೇದಿ ಅಂತೆ.
ಅಂತ ಮಾನ್ಗೆಟ್ ನನ್ ಮಗನ ನೀನು.
ಬೆಳಗ್ಗೆ ಯಾವುದೋ ಒಂದು ಇದಕ್ಕೆ ಹೋಗ್ಬೇಕಾಗಿತ್ತಂತೆ ಗೈಸ್. ಎಲ್ಲಿಗೆ? ಬೀಗ್ರೂಟಿಗೆ ಅಲ್ವಾ? ಬೀಗ್ರೂಟಿಗೆ ತಿನ್ನಕ್ ಹೋಗ್ದಂತೆ ಕೂತಿರೋದು ನಮ್ಮ ಅವ್ವಚ್ಚೆ ಪಾಪ. ಗೈಸ್, ನಮ್ಮ ಅಣ್ಣಂಗೆ ಗಿಫ್ಟು. ಶಿಷ್ಯ ಇಲ್ಲೋಡ ಅಕ್ಕೂಲ ಶಿಷ್ಯ ಏನೋ ಮಿಂಚ್ತಿದ್ಯಾ ಗೈಸ್. ನಮ್ಮ ಅಣ್ಣಂಗೆ ತಂದಿ ಶರ್ಟ್ ಇದ್ದೇನೆ, ತಗೋ. ಇನ್ನೆರಡು ಜೊತೆ ಅವೆ ಲಾ, ತಗಲ. ಖುಷಿನಾ ಶಿಷ್ಯ? ಇಲ್ಲ, ಇಲ್ಲಿ ಹೆಂಗ ಅನಿಸ್ತದ? ಚೆನ್ನಾಗಿದ್ದಲ್ಲ? ಚೆನ್ನಾಗಿದ್ದಲ್ಲ ಶಿಷ್ಯ?
ಕೂಡ ನಾನೇ ಕೂಡ.
ಹಾ?
ಚೆನ್ನಾಗೈತೆ ಬಟ್ಟೆ, super. Thank you, thank you.
ಶಿಷ್ಯ ಫೋನ್ ಹಿಡ್ಕೊ ಅಂದ್ರೆ ಹಿಂಗ್ ಹಿಡ್ಕೋಬೇಕು ಫೋನ್, ಹಿಂಗ್ ಹಿಡ್ಕೊ ವಿಡಿಯೋ ಮಾಡ್ತಾನೆ. ಏನಮ್ಮ? ಅಯ್ಯೋ ನನ್ನ ತಾಯಿ, ಹೇಳು, ಆಫ್ ಮಾಡ್ದೆ ಆಯ್ತಾ? ಅದೇನ್ ಹೇಳು, ಬೇದಿ ಆಗಿದ್ದ?
ಗೈಸ್, RCB ಜರ್ಸಿಲಿ ಸಕ್ಕತ್ತಾಗಿ ಕಾಣಿಸ್ತವ ನೋಡಿ ನಾನು.
ಅದಕ್ಕೆ ತಗೊಂಡಿದ್ದೆ ಟೀ ಶರ್ಟ್.
ಚೆನ್ನಾಗಿಲ್ವಾ ಗೈಸ್? ಬರ್ತಡೇಗೆ ತಂದಿದ್ ಬಟ್ಟೆನ ಆಗ್ಲೇ ಹಾಕ ನಲಿತವನೆ ನಮ್ಮಣ್ಣ. ಏನಮ್ಮ ನಿನ್ ಮಗ ಈ ಮದುವೆ ಗಂಡ್ ಕಣಂಗ್ ಕಾಣ್ತಾವನಲ್ಲಮ್ಮ.
ಹೆಂಗೋ ಮಾಡೋದೇ ಕಣಪ್ಪ.
ಹಾ? ಇಲ್ಲ, ಹೆಂಗ್ ಗೊತ್ತಾ?
ಹೆಣ್ಣು ನೋಡಕ್ ಹೋಗಕ್ ಮಡಿಕೋ.
ಹೆಣ್ಣು ನೋಡಕ್ ಒಂದ್ ಜೊತೆ ಮಡಿಕೋ, ಬರ್ತಡೇಗೆ ಒಂದ್ ಜೊತೆ ಹಿಂಗ್ ಮಡಿಕೋ, ಆಯ್ತಾ? ಚೆನ್ನಾಗಿರುತ್ತೆ. ಗೈಸ್, RCB Jersey ಹಾಕೊಂಡು ಸಿಕ್ಕಾಪಟ್ಟೆ ಫೀಲ್ ಆಯ್ತು. ಫಸ್ಟ್ ಟೈಮ್ RCB Jersey ಹಾಕೊಂಡಿರೋದು. ಹಿಂದೆ ಯಾರವ್ರೆ ಗೊತ್ತಾ? ನೋಡೋದೇ ಬೇಡ ಬಿಡಿ, ಇನ್ಯಾರು ಅವ್ರೆ.
Yeah, that body's a blessing, girl. I ain't tryna pressure her.
ಯಾಕಮ್ಮ ಹಿಂಗ್ ಸೈಕ್ ಸೈಕ್ ಆಡ್ದಂಗ್ ಆಡ್ತಿದ್ಯಾ?
ಒದ್ದಿದ್ದ ಬಟ್ಟೆ.
ಬಟ್ಟೆ ಎಲ್ಲ ನಂಗೆ ತೂತು ತೂತು. ಯಾರೋ ನಾನೇ ಊಸ್ಬಿಟ್ಟಿದ್ದು. ನೀನ್ ಬೇದಿ ಆಗಿರೋದ್ ನಿಂಗೆ, ನಂಗೆ ಕೂಸ್ಬೋದೈತೆ. ನೋಡಮ್ಮ, ಎಂತ ಅಮ್ಮ ಮಕ್ಳು ಅಂದ್ರೆ ನಾವು. ನಿಂಗ್ ಬೇದಿ ಆದ್ರೆ ನಾನು ಊಸ್ತೀನಿ. ಶಶಿಕಲಾ, ಶಶಿಕಲಾ ನೋಡಿ ಎಂತ ಅಮ್ಮ ಮಗ ನಾನು ನೀನು ಅಂತ. ಅಮ್ಮ ಬಿಡಮ್ಮ, ಸತ್ಕಿತದೆ ಉಸಿರು ಕಟ್ಕೊಂಡ ಮೇಲೆ ಬಿಡಮ್ಮ, ಏನಾಗಲ್ಲ ಕಣಂತೆ. ಗಮ್ಮಂತಿದ್ದ ನೀನು.
ಉಗ್ತಾರ ಜನ ಹಿಂಗ ನೋಡ್ಬಿಟ್ಟು ಮೊಬೈಲ.
ನಾನು ಊಸ್ಬಿಟ್ ಮೇಲೆ ನೀನು ಅರ್ಧ ಕುಡ್ಕೋ, ಸಸಂಕ ಅರ್ಧ ಕುಡ್ಕೋತಾನೆ, ಇಬ್ರು ಅರ್ಧ ಅರ್ಧ
ನೀ ಎಂತ ಕೆಟ್ಟ ನನ್ ಮಗ ಅಂತ ಬೈಯಲ್ಲ ಜನ.
ಊಸ್ ಕುಡ್ದು ಏನೋ ತಪ್ಪು. ಗೈಸ್, ನಮ್ಮ ಅವ್ವಂಗ್ ಹುಷಾರಿಲ್ವಲ್ಲ, ಅದಕ್ಕೆ ಇವಾಗ ಪೀಸ್ ಬ್ರೆಡ್ ತಗೊಬರಕ್ ಹೋಯ್ತವನಿ. ಯಾಕಣ್ಣ ಹಂಗ್ ಮುಚ್ಕೋತಿದ್ಯಾ ಮಕನ? Hi, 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 hi. ಬುಟ್ಟೆ ಬ್ರೋ, ಯಾಕೆ ಬ್ರೋ ಮಕ ಮುಚ್ಕೊತಿದ್ಯಾ ನೀನ್? ಹಿಂದೆಯಿಂದಾನೇ ಬೇಕಾಗಿರೋದು ನಂಗೆ, ಮುಂದೆ ಹಿಂದೆ ಏನ್ ಬೇಡ ಬಿಡು. ಪೀಸ್ ಬ್ರೆಡ್ ಕೊಳ್ಳ ಮಗ. Piece bread, piece bread ಅವನು.
Piece bread.
Bed ಅವನು.
ಬೆಡ್.
ಥೂ ಮೊದಲ ಬ್ರೆಡ್ ಅದು ಅನ್ಎಜುಕೇಟೆಡ್ ಅಲ್ಲ ತಲೆ ನೀನು. ಥೂ ತಲೆ ಮೊದಲು ಕಣ ಹೋಗು. ಇಲ್ವಾ ಸತ್ಯಮೇಶ್ ಹೋಗಿ. ಅಣ್ಣ, ಪೀಸ್ ಬ್ರೆಡ್ ಕೊಡಿ. Thank you. Wish you many more happy returns of the day, Ranjita. Guys, ನಮ್ಮ ಅಕ್ಕ ಇವಾಗ ಸ್ವೀಟ್ ಕೊಡ್ತಾಳೆ.
ಇದಿಷ್ಟು.
ನೀನೇ ಮಾಡಿದ್ದ ಇಷ್ಟೆಲ್ಲನೂ?
ಹ್ಞೂ, ನಿಮ್ಮ ಮನೆಗೆ ತಗೊಂಡು.
ಗೈಸ್, ಇಷ್ಟೆಲ್ಲ ಕೊಟ್ಲು. ಏನಮ್ಮ?
ಡೈಲಿ ಕೇಕ್ ತಿಂದು ತಿಂದು ಬಟನ ಮತ್ಕೊಂಡಂತ.
ಇವತ್ತೊಂದು ಕೇಕ್. ಗೈಸ್, ಇವತ್ತು ನಮ್ಮ ಹಟ್ಟಿಲಿ ಇನ್ನೊಂದು ಸೆಲೆಬ್ರೇಷನ್. ಸೆಲೆಬ್ರೇಷನ್ ಏನು ಅಂದ್ರೆ, ಇವತ್ತು ನಮ್ಮ ಅಕ್ಕನ ಬರ್ತಡೆ, ಅಂದ್ರೆ ನಮ್ಮ ದೊಡ್ಡಪ್ಪನ ಮಗ್ಳು ಬರ್ತಡೆ. ಥೂ, ನಮ್ಮ ದೊಡ್ಡಪ್ಪನ ಮಗ್ಳು ಬರ್ತಡೆ ಗೈಸ್ ಇವತ್ತು. ಆ ಸೆಲೆಬ್ರೇಷನ್ ಗುರು, ನಿನ್ ಮಗಳು ಬರ್ತಡೆ ಗುರು ಇವತ್ತು. ಹೆಂಗೆ ಗತ್ತೋರ್ಸೋದು ಇವಾಗ? ಕೇಕ್ ಕಟ್ ಮಾಡಲ್ಲ.
ರಂಜಿ.
ಕರ್ಕಬ ರಂಜಿ. ಅಯ್ಯ, ಸಕ್ಕತ್ತಾಗಿ ರೆಡಿ ಆಗಿ ರಂಜಿತಾ.
ಡಾಕ್ಟರ್ ಸಿಂಹ.
ಡಾಕ್ಟರ್ ಯಾರು? ನಿನ್ ಮಗಳ ಯಾರು ಗುರು?
ನನ್ನ ಮಗ ರಂಜಿತಾ.
ಡಾಕ್ಟರ್ ಸಿಂಹ.
ಡಾಕ್ಟರ್ ಸಿಂಹ ಅದು.
ಅಕ್ಕ.
ಸುಮಲತಾ ರಾಣಿ.
ಆಮೇಲೆ?
ಸುಧಾ ರಾಣಿ.
ಅಕ್ಕ.
ಅಂಬಿಕಾ ರಾಣಿ.
ಆಮೇಲೆ?
ಬಾಲಾಜಿ ರಾಣಿ.
ಅಕ್ಕ.
ಬ್ರೋ, ಸ್ಪಾರ್ಕ್ ಕ್ಯಾಂಡಲ್ ಇಲ್ಲೇ ಮೇಲೆ ಅಂಟಿಸದೆ ಬ್ರೋ.
ಇಲ್ಲ, ಅದ ಇದು.
ಇರು, ನಮ್ಮ ಅಪ್ಪ ಅಮ್ಮ ಕರ್ಕೊಬತ್ನಿ. ಗೈಸ್, ನಮ್ಮ ಅಪ್ಪ ಅಮ್ಮನ್ನ. ಅಮ್ಮ, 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 ಇದ್ಯಾಕಮ್ಮ ಹಿಂಗ್ ಮಲ್ಕೊಂಡಿದ್ಯಾ? ಗೈಸ್, ನಮ್ಮ ಅಮ್ಮಂಗೆ ಹುಷಾರಿಲ್ಲ. ಅಪ್ಪ, ಬಪ್ಪ, ರಂಜಿತ್ ಅಕ್ಕಂಗೆ ಕೇಕ್ ಕಟ್ ಮಾಡಿಸ್ಬಿಡುವ. ಬಪ್ಪ, ಬಪ್ಪ. ಹುಲಿ ಹೆಬ್ಬುಲಿ, ಕರೆಂಟ್ ಇಲ್ವಲ್ಲ ಹುಲಿ?
ಉಳಿದ ಬರ ಕರೆಂಟ್ ತಕಣ.
ಲೈಟ್ ಲೈಟ್ ಹಾಕು ಗುರು.
ಬೇಕಾದ್ರೆ ಹೋಗು.
ನಿಂದು ಫ್ಲಾಶ್ ಆಯ್ತಲ್ಲ, ಹಂಗಿದ್ರೆ ಫೋನ್ದು.
ಹಾ.
60,000 ರೂಪಾಯಿ ಹೆಂಗಡ ಗುರು, 1,60,000.
ಚೆನ್ನಾಗಿತ್ತು ಗುರು.
ಸಖತ್ತಾಗದ ಗುರು.
ಏಯ್! ನಾನು ಏನ್ ಮಾಡಲ್ಲ ಇರು ಚಿನ್ನು, ಏನು ಮಾಡಲ್ಲ ಇರು.
ನೀನ್ ಎತ್ಕವ. ಏ, ಬಾರೆ ಈ ಕಡೆ.
ಬ್ಯಾಡ.
ಬೆಳ್ಳಿ ಮೋನಿ ಎಲ್ಲ ಬನ್ನಿ.
ಹಾ.
ಇರು.
ಒಂದೇ ಕಡೆ ಇರೋದು.
ಕಪಿ ಸೈನ್ಯ.
ಇಲ್ಲ ಅದು.
ವಾ.
ಅವ್ರು ಮ್ಯಾಲ ಬತ್ತಿ ಅದ ನೋಡು ಅಲ್ಲಿ.
ಮ್ಯಾಚ್ ಬಾಕ್ಸ್ ತಗೋಬಾ ಅಂದ್ರೆ ನೀನೇ ಯಾಕೆ ಹಿಂಗ್ ಆಡ್ತಿದ್ದೆ?
ಗೈಸ್, ಮ್ಯಾಚಸ್ ಇಲ್ಲ.
ಮೌಲ್ಯ ಮೌಲ್ಯ.
ಏ, ಕಳ್ಳಿ ಕೊಳ್ಳಿ ಕುಳ್ಳಿ ಕಳ್ಳಿ ಹಸು. ಹ್ಯಾಪಿ ಬರ್ತ್ಡೇ ಹೇಳಿ ಅಲ್ಲ ಗುರು, ಹ್ಯಾಪಿ ಬರ್ತ್ಡೇ ಹೇಳು ಗುರು. Happy birthday to you. Birthday to you.
Happy birthday to you. ಸಾಕು, ಏನಿಲ್ಲ.
ಪುಡಿ ಹಾಕ್ತಿದ್ದ ಇದು.
ಯಾ, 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 ಮೋಲೆ, ಮೋಲೆ, ಇರ, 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 ತಿನ್ಸಿದ್ದೀನಿ. ಅವಳಿಗೆ ಅವಳೆ ತಿಂಕದವಳು. ತಿನ್ನು, ತಿನ್ನು.
ಒಂಚೂರು.
ತಿನ್ನು, ತಿನ್ನು.
ಅವಳಿಗೆ ತಿನ್ಸು, ಸಮೃದ್ಧ.
ಸಮೃದ್ಧ ಮಿನಿಕೊಳ್ಳಿ.
ನೋಡು ಕಣ್ಣ ಹಂಗ ಅಂತ ಅದಲ್ಲಪ್ಪ.
ಗುರು, ಓ ಗುರು, ನೀವು ಸೌಂದರ್ಯ ಸುಮಲತಾ.
ದೊಡ್ಡಪ್ಪನ ಗುರು ಅಂದಾರ ಮುದವಿ.
ಬೆಳಿಗ್ಗೆ ಸ್ವಲ್ಪ ಬೆಳಿಗ್ಗೆ.
ಗುರು ಅಂದ್ರೆ ನಮ್ಮ ಗುರುಗಳು ಅಂತ ಕಣಪ್ಪ.
ಏನೂ ಇಲ್ಲ, ಅದು ದೊಡ್ಡಪ್ಪ ಅಂತ ಕರಿ.
ಗುರು ಅಂದ್ರೆ ಗುರುಗಳು ಅಲ್ವಾ ದೊಡವ?
ಹೋಗು ನೀನೇ ತೆಗಿ.
ನಾನ್ ಆಮೇಲೆ ಹೋಯ್ತೀನಿ.
ಬಾವ ನೀನು.
ನಿಂಗೆ ಗುರು.
ಏನಪ್ಪ, ಥೂ, ಕಠಿಣ ಏಕತರಿ.
ಹಾಲೆ ಕಡ್ಡಿ ತಿನ್ಸ್ತಾರ?
ಕೈ ಎಲ್ಲ ಇತ್ತ.
ಈ ತರ.
ಆ ಕ್ರೀಮ್ ಯಾರಾದ್ರೂ ತಿನ್ನಿಸ್ತಾರ? ಆ ಕ್ರೀಮ್ ಮಾಡ್ಬೇಕಿಲ್ವಾ ಅಲ್ಲಿ ಕೇಳ.
ಸ್ಮೈಲ್ ಮಾಡು ದೊಡ್ಡ, ಸ್ಮೈಲ್ ನೋಡಿ.
ಓಕೆ.
ಓಕೆ, ಅಷ್ಟೇ ಗುರು, ಒಂದು ಸ್ಮೈಲ್.
ಈಗ ಫೋಟೋ ತೆಗಿತೀನಿ ಒಂದು.
ಗತ್ತೋಲೆ. ಈ ಚೋಟ್ ಮರಿ ಕಾಣಿಸ್ತಾನೆ ಇಲ್ಲ.
ಕಾಣುತ್ತೆ, ಸೂಪರ್ ಹುಡುಗಿ.
ಅಲ್ಲಿ ಚೋಟ್ ಮರಿ ಕಾಣಿಸ್ತಾನೆ ಇಲ್ಲ.
ತಿಂತಾದ ಅದು.
ಏ ಮೌಲ್ಯ, ತಿನ್ಕೋ, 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 ತಿನ್ಕೋ.
ತಿಂತಾದ ಅದು ಅಲ್ಲಿ.
ಅಣ್ಣ, ಹೋಗೋಣ, ಹೋಗಿ ಬ್ರೋ.
ಚಿಕ್ಕಪ್ಪ ತಿನ್ಸ್ಕೊಳ್ಳಿ.
ಏಯ್.
ಫೋಟೋ ತೆಗಿ.
ತೆಗ್ದವೆ. ಅಯ್ಯೋ. ಅಕ್ಕಿ. ಏಯ್, ಉಲೇ. ಬ್ರೋ, ಹೋಗಿ ಬ್ರೋ ನೀವು. ಬೊಮ್ಮ ನೀನು? ಈ ಸರಿ ಹೆಬ್ಬುಲಿ ಅಂತೀನಿ ಬಪ್ಪ, ಆಯ್ತು.
ನೀನ್ ಎಂತ ಚೋಟ್ ಕುಳಿ ಅಂದ್ರೆ ನೀನು ಮೋಟರ್ ಕುಳಿ ಕುಡಿ ಬ್ರ.
ಚೆಂಗ್ಳುಗಳ.
ಚೆಂಗುಲಿ ಅಲ್ವಾ? ಚೆಂಗುಲಿ ಹಣ್ಣು ಈ ವಯಸ್ಸಿಗೆ.
ನೀನ್ ಮಗಳ ಇಸ್ಕೊಳ.
ಅಂಕಲ ಇಬ್ರು ಆ ಕಡೆ ಈ ಕಡೆ ಮಾತಾಡ್ರಿ. Guys, this was the celebration. ಹೆಂಗಿತ್ತು ದೊಡ್ಡಪ್ಪ, ಹೆಂಗಿತ್ತು ನಿನ್ ಮಗಳು ಗತ್ತು ಗತ್ ಸೆಲೆಬ್ರೇಷನ್?
ಯಾವತ್ತು ಗೊತ್ತು.
ಹೆಬ್ಬಲೆ.
ಹೆಬ್ಬಲೆ ಸುರ್ರಾಮ್ ಸರ್.
ಕೇಕ್ ಸಾಕಷ್ಟು ತಿಂದೆ ನಾನು.
ಏನು?
ನಮ್ಮ ಅಮ್ಮನ್ ಬರ್ತಡೇ, ನಮ್ಮ ಅಮ್ಮನ್ ಬರ್ತಡೇ ಅಂತ ಡ್ಯಾನ್ಸು.
ಅಯ್ಯೋ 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 ಅಯ್ಯೋ, ಏನು ಮಾಡಲ್ಲ ಬಿಡು ತಾಯಿ ನಾನು.
ಚೆನ್ನಾಗ್ ಮಾಡ್ತಾವ ಡ್ಯಾನ್ಸ್ ಮಾಡಿ.
ಗೈಸ್, ಇವಾಗ ಕೇಕ್ ತಿನ್ಕೊಂಡು ಒಟ್ಟಿಗೆ ಹೋಗ್ಬೇಕು ಅಷ್ಟೇ. ಕೇಕ್ ತಿನ್ನೋ ಕಾರ್ಯಕ್ರಮ. 1, 2, 3, 4, 5, 6, 7, 8, 9, 10 ಬಿಳಿ ಬಿಳಿಯದ ಹಾಕದೆ ಗೈಸ್ ಹಂಗಂದ್ರೆ ಇಂಥವು.
ಐಕ್ಳಿಗೆಲ್ಲ ಒಂದ್ ಪೀಸ್.
Thanks.
No thanks. Anniversary ಭಾಗ 2 ಅಪ್ಲೋಡ್ ಮಾಡಬೇಕಿತ್ತು, ಅಪ್ಲೋಡ್ ಮಾಡಾಯ್ತು. ಓ ಡ್ಯಾಡಿ. ಗೈಸ್, ನಮ್ಮ ಅಪ್ಪ ಅಮ್ಮನೂ ನನ್ನ ವಿಡಿಯೋಗೆ ಫ್ಯಾನ್ಸ್. ಇಲ್ಲಿ ನೋಡಿ, ನನ್ನ ವಿಡಿಯೋನೇ ಹಾಕ ಕೂತ್ಕೊಂಡವ್ರೆ. ಅಪ್ಪ.
ಏನಪ್ಪ?
ಚೆನ್ನಾಗೈತಪ್ಪ ವಿಡಿಯೋ?
ಇನ್ನು ಪೂರ್ತ ನೋಡಿಲ್ಲ ಕಣಪ್ಪ.
ಏನ್ ನಿನ್ ಎಲ್ಲಿ ವಿಡಿಯೋದಲ್ಲಿ ಕಾಣಿಸ್ಕತೀಯ ಹಂಗ್ ನೋಡೋದು ನಮ್ಮ ಅಮ್ಮನೂ ಅಷ್ಟೇ ಗೈಸ್.
ಪೂರ್ತ ನೋಡಿಲ್ಲ. ನೋಡ್ಬಿಟ್ಟು ಆಮೇಲೆ ಚೆನ್ನಾಗಿ ಮಾಡ್ತೀಯ.
ಏನ್ ನನ್ನ ವಿಡಿಯೋಸ್ ಚೆನ್ನಾಗ್ ಮಾಡಲ್ವಪ್ಪ? ಅಯ್ಯೋ, ನಮ್ಮ ಅವ್ವ ನೋಡು, ಚೆನ್ನಾಗ್ ಮಾಡಲ್ವಾ?
ಚೆನ್ನಾಗಿ ಮಾಡ್ತೀಯ, ಪೂರ್ತ ನೋಡಿದ್ಮೇಲೆ ಹೇಳ್ತೀನಿ. ಹಾ.
ಗೈಸ್, ನಮ್ಮಮ್ಮ ಹುಷಾರಿಲ್ಲ. ಥು, ನಮ್ಮ ಅಮ್ಮ ನಿಂಗ್ ನೋಡಕ್ಕೆ ಬೇಜಾರ್ ನಂಗೆ ನಿಜವಾಗ್ಲೂ. ಮಾ, ಆಸ್ಪತ್ರೆಗಾದ್ರೂ ಎದ್ ನಡಿಯಮ್ಮ, ಮನಿ ಕಾಬಿಡ ಆಟಿ ಒಳಗೆ. ಹಾ, ಆಸ್ಪತ್ರೆಗಾದ್ರೂ ಎದ್ ನಡಿ. ಹಾ,
ಸುಮ್ನಿರು ಸರತು.
ಅಯ್ಯೋ, ನಮ್ಮವ್ವ ಸೀರಿಯಸ್ ಆಗಿ ಮುಳುಗೋಗ್ಬಿಟ್ಟದೆ ಆ ವ್ಲಾಗಲ್ಲಿ.
ಆಫ್ ಮಾಡ್ಲಾ?
ಏನಪ್ಪ ಆಫ್ ಮಾಡೋದು?
ವಾಯ್ಸ್ ಕೇಳಿಸಲ್ಲ, ಆಫ್ ಮಾಡು ಅಂತ ಹೇಳ್ದೆ.
ಗೈಸ್, ಸಿಕ್ಕಾಪಟ್ಟೆ ಖುಷಿ ಆಯ್ತದೆ ಗೈಸ್, ನಮ್ಮ ವ್ಲಾಗ್ಸ್ಗೆ ಹಿಂಗ್ ಅಡಿಕ್ಟ್ ಆಗಿ ನೋಡೋದು ಸಿಕ್ಕಾಪಟ್ಟೆ ಖುಷಿ ಐತೆ. ಹಾ, ಯಾಕಪ್ಪ? ಅಪ್ಪ, ಸೀರಿಯಸ್ ಆಗಿ ಹೇಳು. ಸರಿ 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 ಸರಿ, ಇರಪ್ಪ ಇರಪ್ಪ, ಆಯ್ತು. ಅವತ್ತು ವಜ್ರಮುನಿ ಅಂತ ಬರ್ಸಿದ್ ನಿಜ ಬೇಜಾರಾಯ್ತಪ್ಪ ನಿಂಗೆ? ಕರೆಕ್ಟ್ ಹೇಳು ಮನ್ಸಿಂದ ಹೇಳು.
ಖಂಡಿತವಾಗ್ಲೂ ಬೇಜಾರಾಯ್ತು. ನನ್ನ ಹೆಸರು ಜಿ ಎ ತಿಮ್ಮೇಗೌಡ ಅಂತ ಆ ಥರ ಬರೀಸ್ಕೊ.
ಅಮ್ಮ, ಅಪ್ಪಂಗ್ ಬೇಜಾರಾಯ್ತಂತೆ ಕಣಮ್ಮ.
ಆ ಥರ ಬರೀಸ್ತಾರ?
ಖುಷಿ ಆಯ್ತು ನಂಗೆ.
ಅಪ್ಪ, ಅಮ್ಮಂಗ್ ಖುಷಿ ಆಯ್ತಂತೆ.
ಅವಳಿಷ್ಟ ಅದು, ನಾನು ಅದಕ್ಕೆ ಇಷ್ಟಕ್ಕೆ ಭಂಗ ಮಾಡೋಕ್ಕಾಯ್ತದ?
ಗೈಸ್, ನಮ್ಮ ಅಪ್ಪ ಬೇಜಾರ್ ಮಾಡ್ಕತಂತೆ, ಛೆ ಪಾಪ. ಅಯ್ಯೋ, ಛೆ ಪಾಪ. ಆದ್ರೂ ನಮ್ಮ ಅಪ್ಪನ್ನ ವಜ್ರಮುನಿ ಅಂತ ಕರೆಯಕ್ಕೆ ನಂಗೆ ಇಷ್ಟ ಗೈಸ್. ಆಮೇಲೆ ನಾನು ಏನಕ್ಕೆ ನಮ್ಮ ಅಪ್ಪಂಗೆ ಈ ಕ್ವಶನ್ ಕೇಳಿದ್ದು ಅಂದ್ರೆ, ಕಮೆಂಟ್ ಅಲ್ಲಿ ಯಾರೋ ಕರೆಕ್ಟ್ ಆಗಿ ಗೆಸ್ ಮಾಡೋರೆ, ಬ್ರೋ ನೀವ್ ಹಂಗ್ ಬರ್ಸಿದ್ದು ನಿಮ್ಮ ಅಪ್ಪಂಗ್ ನಿಜವಾಗ್ಲೂ ಬೇಜಾರಾಗಿರ್ತದೆ, ಬೇಕಾದ್ರೆ ಕೇಳಿ ಅಂತ. ಅದಕ್ಕೆ ಆ ರೀಸನ್ಗೋಸ್ಕರ ನಾನು ಬಂದ್ ಕೇಳಿದ್ದು. ಸಕ್ಕದಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ನಿಜವಾಗ್ಲೂ ನೀವು ನನ್ನ. ಅದಕ್ಕೆ ನಾನು ನಿಮ್ಮನ್ನ ನನ್ನ ಫ್ಯಾಮಿಲಿ ಅಂತ ಕರೆಯೋದು ಗೈಸ್. ನನ್ನ ವಿಡಿಯೋ ಪ್ರತಿಯೊಬ್ರು, ನನ್ನ ವಿಡಿಯೋ ನೋಡೋ ಪ್ರತಿಯೊಬ್ರು ನನ್ನ ಫ್ಯಾಮಿಲಿ ಇದ್ದಂಗೆ.
Love you so much family. ಇದು ಜಮ್ಖಾನ್ ಹಾಸ್ಬೇಕು ಗೈಸ್. ಗೈಸ್, ಇವತ್ತು ನನ್ನ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಇಲ್ಲಿ ನೋಡಿ, ನಮ್ಮ ಅಮ್ಮಂಗೆ ಹುಷಾರಿಲ್ವಲ್ಲ, ಅದಕ್ಕೆ ನಾನೇ ತಟ್ಟೆ ಎರ್ಚ್ಬೇಕು. ತಟ್ಟೆ ಎರ್ಚಿ ನಾನೇ ತಟ್ಟೆನೂ ಬೆಳಗ್ಬೇಕು ಗೈಸ್. ನಮ್ಮ ಅಪ್ಪನ ತಟ್ಟೆನೇ ಎರ್ಚ್ಬೇಕಂತೆ ಗೈಸ್. ಡ್ಯಾಡಿ, ನೀನ್ ತಟ್ಟೆ ಎರ್ಚ್ತವ ನೀನು?
ಎರ್ಚಪ್ಪ, ಅದೇನು ಅವಮಾನನ ಅದು?
ಇಲ್ಲ ಕಣಪ್ಪ, ಅದು ಸನ್ಮಾನ ಇದ್ದಂಗೆ. ಅಪ್ಪ ಅಮ್ಮನ ತಟ್ಟೆ ಎರ್ಚ್ಬೇಕಂತ ಸಂಸ್ಕಾರ ಬರ್ತದಂತೆ ಅಪ್ಪ. ಗೈಸ್, ಎಂಜಲ್ ಎತ್ತದ ಹೆಂಗೆ ಅಂದ್ರೆ ಇಲ್ಲಿ ನೋಡಿ, ತೋರ್ಸ್ಕೊಡ್ತೀನಿ. ಯಾರು ಬೈಕ ಬಡಿ, ಏನ್ ನಾವು ಮಾಡದೇ ಇರೋದು ಮಾಡ್ತಾವನಿ ಬಡ್ಡಿ ಇದು ಅಂತ. ಗೈಸ್, ತಟ್ಟೆ ಎರ್ಚ್ತಾವನಿ. ಇವಾಗ ತಟ್ಟೆ ಬೆಳಗದ್ ಹೇಳ್ಕೊಡ್ತೀನಿ ಬನ್ನಿ ನಿಮಗೆ. ಫಸ್ಟ್ ಹಿಂಗೆ ತಟ್ಟೆ ನೀರ್ನ ಹಿಂಗೆ ಎರ್ಚ್ಬೇಕು. ಎರ್ಚೈತಲ್ವಾ, ಆಮೇಲೆ ಹಿಂಗೆ ನೀರ್ ಹಾಕ್ಬಿಟ್ಟು ಹಿಂಗ್ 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 ಅಲ್ಲಾಡ್ಸ್ಬಿಟ್ಟು, ಈ ಸೋಪ್ ಸವರ್ಬಿಟ್ಟು ಹಿಂಗ್ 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 ಉಜ್ಜಿ, ಇದನ್ನು ಹಿಂಗ್ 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 ಉಜ್ಜಿ ಅಷ್ಟೇ ಗೈಸ್, ತೊಳೆಯೋದು ಇನ್ನೇನಿಲ್ಲ. ತಟ್ಟೆ ಹೆಂಗ್ ಬೆಳಗವನಿ ಅಂತ ಕಮೆಂಟ್ ಮಾಡ್ಬಿಡಿ. ಮತ್ತೆ ಗೈಸ್, ಇವತ್ತಿನ ಕತೆ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you. ಆಮೇಲೆ ಲವ್ you. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಯಾವಾಗಲೂ ಹಿಂಗೆ ಇರಲಿ ಗೈಸ್. ನನ್ನ ನಿಮ್ಗೆ ಯಾವಾಗಲೂ ಋಣಿಯಾಗಿರ್ತೀನಿ ಅಷ್ಟೇ. Thank you. ಮತ್ತೆ ಸಿಗೋದು ನೆಕ್ಸ್ಟ್ ವಿಡಿಯೋದಲ್ಲಿ. ಗೈಸ್, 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 ಏನ್ ಗೈಸ್, ಎಲ್ರು ಹಿಂಗ್ ಕುತ್ಕೊಬಿಟ್ಟಿದೀರಾ? ಡಬ್ಬಾ ನನ್ ಮಕ್ಳ, ಥೂ, ಎಷ್ಟ್ ನನ್ ಮಕ್ಳ. ನಿನ್ನಿಂದನೇ ಕಲ ಗುಜ್ಗಣ್ಪುರ ಹಾಳಾಯ್ತಿರೋದ್ ನಿನ್ನಿಂದಾನೆ ನನ್ ಮಗ್ನೆ. ಇಂಥ ಮಖ ಬಿಟ್ಕೊಂಡು ಯಾವಾಗ ಹುಡ್ಸಿಯ ನಮ್ಮ ಊರೊಳಗೆ? ನಮ್ಮ ಊರೇ ಬೆಳೆಯೋದಾಗ ಆಗೋಯ್ತು, ಹಬ್ಬ ನಿಂತೋಯ್ತು ನನ್ ಮಗನೇ ನಿನ್ನಿಂದ. ಏನ್ ಬ್ರಾ, ನಿಂಗೂ ಆವಾಜ್ ಆಗ್ತೀನಿ, ನಿಂಗೂ ಆವಾಜ್ ಆಗ್ತೀನಿ ಬ್ರಾ. ಶಿಷ್ಯ, ನಿಂಗೂ ಆವಾಜು. ಎಲ್ಲ ಗುಡ್ರ ಎಲ್ರು ಸೈಕ್ ನನ್ ಮಕ್ಳಾದ್ರೆ ನಾನು ಅವ್ರಿಗಿಂತ ದೊಡ್ಡ ಸೈಕ್. ಏನಪ್ಪ ವಿಕ್ರಮ್, ಹೇಳು ಮಗ.
ಬೈ, ನಂಗೆ ಬೈ, ಏಳು ಏಳು ನಂಗೆ ಕೊಟ್ಬಿಡಿ ಬೈ ನಂಗೆ.
ಭಯ್ಯ, ಆಮೇಲೆ ಒಪ್ಪೋ.
ಎಲ್ಲ ವಿಕ್ರಮ್, ಲೂ ಲೇ ಚೇತಗಜ. ಅಯ್ಯೋ, ಬಡ್ಡೆ ಅದೇ ಕಣ ಮಗು.